ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್. ನೂರುಲ್ಲಾ.
ಸರ್ಕಾರಿ ಪ್ರೌಢಶಾಲೆಯ ಬೋಧಕ ಸಿಬ್ಬಂದಿಯವರಿಗೂ, ಈ ಶಾಲೆಯ ಮುದ್ದಿನ ಮಕ್ಕಳಿಗೂ, ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಎಲ್ಲ ಗಣ್ಯಮಾನ್ಯರಿಗೂ ಅಭಿನಂದನೆಗಳನ್ನು ಹೇಳ ಬಯಸ್ತೇನೆ. ಪ್ರೀತಿಯ ವಿದ್ಯಾರ್ಥಿಗಳೇ, ನಾನು ಇಲ್ಲಿ ನಾಡಿ ನುಡಿಯ ಕುರಿತು ಹೆಚ್ಚಾಗಿ ಮಾತನಾಡೋದಕ್ಕಿಂತ ಈ ಶಾಲೆಯ ಬಗ್ಗೆ ಒಂದೆರಡು ಸವಿನುಡಿಗಳನ್ನು ಹೇಳಬೇಕು ಎಂಬ ಒಂದು ಅಭಿಲಾಷೆಯಿಂದ ನನ್ನ ಇತರೆ ಕಾರ್ಯಕ್ರಮಗಳನ್ನು ಕೂಡ ಬದಿಗಿಟ್ಟು ಈ ಶಾಲೆಗೆ ಬಂದಿದ್ದೇನೆ. ಇಲ್ಲಿರುವಂಥ ಒಂದು ಶಿಸ್ತು, ಪಾಠ ಪ್ರವಚನಗಳಲ್ಲಿ ಇರುವಂತಹ ಒಂದು ಆಸಕ್ತಿ, ಉತ್ತಮ ಫಲಿತಾಂಶ, ಕ್ರೀಡೆ, ಸಾಂಸ್ಕೃತಿಕ, ಸಾಹಿತ್ಯಿಕ ಚಟುವಟಿಕೆಗಳಲ್ಲಿ ಈ ಶಾಲೆಯು ಮುನ್ನಡೆಯನ್ನು ಸಾಧಿಸಿದೆ ಅಂತ ಹೇಳೋದಕ್ಕೆ ನಾನು ಸಂತೋಷ ಪಡ್ತೇನೆ. ಮತ್ತೊಂದು ಮುಖ್ಯವಾದಂಥ ವಿಷಯ ಏನಂತ ಹೇಳಿದ್ರೆ, ನನಗೆ ಕೆ ರಾಗುಟ್ಟಹಳ್ಳಿ ಶಾಲೆ ಅಂದರೆ ಬಹಳ ಬಹಳ ಖುಷಿ ಆಗ್ತದೆ. ಯಾಕೆ ಗೊತ್ತಾ? ಬಹುಶಃ ನಿಮಗೆ ಗೊತ್ತಿಲ್ಲ ಅಂದ್ಕೊಳ್ತೀನಿ, ಈಗ ಹೇಳೋಕ್ಕೆ ಇಷ್ಟಪಡ್ತೀನಿ. ಸುಮಾರು 15 ವರ್ಷಗಳ ಹಿಂದೆ ಕನ್ನಡ ಸಾಹಿತ್ಯ ವೇದಿಕೆ ಅಡಿಯಲ್ಲಿ ಈ ಶಾಲೆಯಲ್ಲಿ ಒಂದು ಅತ್ಯುತ್ತಮವಾದಂಥ ಕಾರ್ಯಕ್ರಮವನ್ನು ಮಾಡಿದ್ದೆವು. ಆಗ ಬಹುಶಃ ಈ ಸ್ಟೇಜ್ ಇರಲಿಲ್ಲ ಅಂದ್ಕೊಳ್ತೀನಿ ನಾನು. ನಿಮ್ಮ ಹಿಂಭಾಗದಲ್ಲಿರುವ ಮರದ ಕೆಳಗಡೆ ಕುಂತ್ಕೊಂಡು ಸಾಕಷ್ಟು ಮಕ್ಕಳಿದ್ದರು. ಕಾರ್ಯಕ್ರಮ ನಡೀತಾ ಇರಬೇಕಾದ್ರೆ ಒಂದೇ ಸರಿ ಶಬ್ದ ಬಂತು, ವಿದ್ಯಾರ್ಥಿಗಳೆಲ್ಲ ಬೆಚ್ಚಿ ಬಿದ್ದರು. ನನಗೂ ಗಾಬರಿ ಆಯಿತು. ನಾನು ಆ್ಯಂಕರಿಂಗ್ ಮಾಡ್ತಾಯಿದ್ದೆ, ನಿರೂಪಣೆ ಮಾಡ್ತಾಯಿದ್ದೆ. ಯಾಕೆ ಇದ್ದಕ್ಕಿದ್ದಂಗೆ ಹಿಂಗಾಯಿತು, ಏನಾಯಿತು ಇಲ್ಲಿ ಅಂತ ನೋಡಿದಾಗ ಮಕ್ಕಳೆಲ್ಲ ಮರದ ಮೇಲೆ ನೋಡ್ತಾಯಿದ್ರು, ನಾವೆಲ್ಲ ಮಕ್ಕಳನ್ನ ನೋಡ್ತಾ ಇದ್ವಿ, ಏನಾಗಿರ್ಬೋದು ಅಂತ ನೋಡಿದಾಗ ಒಂದು ದೊಡ್ಡ ಹಾವು ಮಕ್ಕಳ ನಡುವೆ ಬಂದು ಧಪ್ ಅಂತ ಬಿತ್ತು. ಮಕ್ಕಳು ಭಯ ಪಡಲಿಲ್ಲ, ನಮಗೆ ಮೈಕೈ ಎಲ್ಲ ನಡುಗ್ತಾ ಇತ್ತು. ಎಲ್ಲಿ ಕಚ್ಚಿ ಬಿಡ್ತದೋ, ಏನಾಗಿಬಿಡ್ತದೋ, ನಾವು ಚಿಂತಾಮಣಿಗೆ ಹೋಗ್ತಿರೋ ಇಲ್ಲ. ಮಕ್ಕಳು ಖುಷಿ ಖುಷಿಯಾಗಿದ್ದರು. ಇದು ಹೆಂಗಯ್ಯ, ನಮಗೆ ಭಯ ಆಗ್ತಾಯಿದೆ, ಈ ಮಕ್ಕಳು ಏನದು ಕೇರೆ ಮಾಡ್ತಾ ಇಲ್ಲ ಯಾಕೆ ಅಂತ ಪಕ್ಕದಲ್ಲಿರೋ ಮೇಷ್ಟ್ರನ್ನ ಕೇಳಿದೆ. ಕಿವಿಯಲ್ಲಿ ಹೋಗಿ, ಸಾರ್ ಇಲ್ಲಿ ಹಾವುಗಳಿದೆಯಾ ಅಂದರೆ, ಆಯ್ ನೂರಾರು ಸಹ ಹಾವುಗಳಿವೆ ಸಾರ್, ಏನು ಅನ್ಕೊಂಡು ನಿಮಗೆ ಭಯ ಆಗಲ್ಲ ಅಂದರೆ, ಭಯ ಅಂದರೆ ಏನು ಸರ್ ಅಂತ ನಾನು ಕೇಳಿದೆ. ಇದ್ಯಾವುದಪ್ಪ ಭಯ ಅಂದರೆ ಏನು ಅಂತ ಹೇಳಿದ್ರೆ ಡಿಕ್ಷನರಿ ತೆಗೆದು ನೋಡಬೇಕು. ಆಮೇಲೆ ಹೇಳಿದರು, ಇಲ್ಲಿ ಆ ಮರದಲ್ಲಿ ನೂರಾರು, ಈ ಬೈಲಲ್ಲಿ ಹಾವುಗಳು ಜಾಸ್ತಿ ಇವೆ, ಆದರೆ ಈ ಶಾಲೆಯ ಮಕ್ಕಳಿಗೆ ಯಾವತ್ತೂ ಏನೂ ತೊಂದರೆ ಮಾಡಿಲ್ಲ. ಅವಾಗ ಹೋಗಿದ್ದು ಉಸಿರು ಮತ್ತೆ ಬಂತು. ಶಬ್ಬಾಷ್ ನಾಗರಾಜ, ಎಷ್ಟು ಪ್ರೀತಿ, ಹಾವುಗಳು ಕೂಡ ಮೆಚ್ಚುವಂಥ ಶಾಲೆ ಈ ಕೆ ರಾಗುಟ್ಟಳ್ಳಿಯ ಶಾಲೆ ಅಂತ. ಇದು ಕಟ್ಟುಕತೆ ಅಲ್ಲ, ಕಾಲ್ಪನಿಕವಾದಂಥ ಮಾತಲ್ಲ, ಸತ್ಯವಾದ ಮಾತನ್ನು ಇಲ್ಲಿ ಹೇಳ್ಬೋದು. ಅವತ್ತಿಂದ ಹಾವು ಕಚ್ಚದ ಊರು ಅಥವಾ ಶಾಲೆ ಯಾವುದಾದಿದ್ರೆ ಬಹುಶಃ ಇದೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ನೀವು ಅಂದ್ಕೊಳ್ಳಿ, ನಿಮಗೂ ಏನೂ ತೊಂದರೆ ಮಾಡಿಲ್ಲ ಅಂದ್ಕೊಳ್ತೀನಿ ನಾನು. ಆಮೇಲೆ ಮತ್ತೊಂದು ಮುಖ್ಯ ವಿಷಯ ಅಂತೇಳಿದರೆ, ಸುಮಾರು ಒಂದೆರಡು ವರ್ಷಗಳ ಹಿಂದೆ ಅಮೇರಿಕದ ಅಟ್ಲಾಂಟಿಕಾ ಪ್ರದೇಶದ ಅಮೇರಿಕ ಕನ್ನಡಿಗರ ಒಕ್ಕೂಟದಿಂದ ಈ ಶಾಲೆಗೆ ಹಲವಾರು ಲ್ಯಾಪ್ಟಾಪ್ಗಳು, ಪ್ರೊಜೆಕ್ಟರು, ಕಂಪ್ಯೂಟರು, ನೋಟ್ ಪುಸ್ತಕ, ಲೇಖನ ಸಾಮಗ್ರಿಗಳನ್ನು ವಿತರಿಸಿದರು. ನೆನಪಿದೆಯಾ? ಆವತ್ತು ಕೂಡ ನಾನು ಬಂದಿದ್ದೆ. ಆವಾಗ ಆ ಒಂದು ದಿನ ಇದೆಯಲ್ಲ, ಅದು ನನ್ನ ಜೀವನದಲ್ಲಿ ಸ್ಮರಣೀಯವಾದಂಥ, ಎಂದೂ ಮರೆಯಲಾಗದಂತಹ ದಿನ ಅಂತ ಹೇಳೋದಕ್ಕೆ ಹೆಮ್ಮೆ ಪಡ್ತೇನೆ. ಯಾಕಂತೇಳಿದರೆ, ನಾನು ಒಬ್ಬ ಪತ್ರಿಕಾ ವರದಿಗಾರನಾಗಿದ್ದೆ. ಒಂದು ಚಿಕ್ಕ ಮೊಬೈಲ್ ಇತ್ತು ನನ್ನ ಹತ್ರ. ಒಂದು ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ದೆ. ಅದರ ಹೆಸರು ಬೆಳಕು ನ್ಯೂಸ್ ಚಿಂತಾಮಣಿ ಅಂತ. ಆದರೆ ಆ ಚಿಕ್ಕ ಒಂದು ಮೊಬೈಲಲ್ಲಿ ನಾನು ಅಷ್ಟೆಲ್ಲ ನ್ಯೂಸ್ನ ಕವರ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಅದರಲ್ಲಿ ಹೆಸರು ಬೆಳಕು ಚಾನಲ್ಲು, ನನ್ನ ಮೊಬೈಲ್ನಲ್ಲಿ ಸರಿಯಾದ ಬೆಳಕೇ ಬರ್ತಾ ಇರಲಿಲ್ಲ. ನನ್ನ ಹತ್ರ ಒಳ್ಳೆ ಗುಣಮಟ್ಟದ ಮೊಬೈಲ್ ತಗೊಳ್ಳೋವಂಥ ಆರ್ಥಿಕ ಪರಿಸ್ಥಿತಿ ಕೂಡ ನನ್ನ ಹತ್ರ ಇರಲಿಲ್ಲ. ನಿಮ್ಮ ಶಾಲೆಯ ಈ ಪುಣ್ಯ ಭೂಮಿಯ ಪುಣ್ಯ ನೆಲದ ಆಶೀರ್ವಾದವೋ ಏನೋ, ಅಮೇರಿಕಾ ಕನ್ನಡಿಗರ ಒಕ್ಕೂಟದಿಂದ ನನಗೆ 15,000 ರೂಪಾಯಿ ಬೆಲೆಯುಳ್ಳಂಥ ಈ ಒಂದು ಮೊಬೈಲನ್ನು ಇದೇ ವೇದಿಕೆಯಲ್ಲಿ ನನಗೆ ಕೊಟ್ಟರು. ಇಲ್ಲೇನೋ ಮಹತ್ವ ಇದೆ. ಅಮೇರಿಕಾ ಕನ್ನಡಿಗರು ಬಂದು ಕೆ ರಾಗುಟ್ಟಳ್ಳಿ ಕನ್ನಡ ಶಾಲೆಯಲ್ಲಿ ನನಗೆ ಕೊಡಬೇಕಂದ್ರೆ ಕನ್ನಡ ರಿಪೋರ್ಟರ್ಗೆ ಇಲ್ಲೇನೋ ಇದೆ ಸದ್ಗುಣ ಅಂತ ನನಗೆ ಅಭಿಮಾನ. ಆಮೇಲೆ ಕೆ ರಾಗುಟ್ಟಳ್ಳಿ ಅಂದರೆ ಯಾವ ಕಾರಣದಿಂದ ಇಟ್ಟಿದ್ದಾರೋ ಅಂತ ನನಗೆ ಗೊತ್ತಿಲ್ಲ. ನಾನು ಅಂದ್ಕೊಂಡಿದ್ದೀನಿ ನನ್ನ ಇನ್ಸಿಲ್ ಕೂಡ ಕೆ ಎಸ್ ನೂರುಲ್ಲ ಅಂತ. KAS pass ಮಾಡಿಲ್ಲ, ಯಾರೋ KS ಅಂತ ಹೆಸರಿಟ್ಬಿಟ್ಟಿದ್ದಾರೆ. ನಾನಂತೂ KS ಅಲ್ಲ, SLC 3 ಸಾರಿ ಫೈಲ್ ಆಯಿತಾ. ಹಾಂ, ಆಮೇಲೆ ಕೆ ರಾಗುಟ್ಟಳ್ಳಿ ಅಂತ ಹೇಳಿದ್ರೆ ನಾನು ಅಂದ್ಕೊಳ್ತಾ ಇದ್ದೆ ಬೆಳಗ್ಗೆ ನನ್ನ ಕನಸಲ್ಲೆಲ್ಲ ಅಂದರೆ, ಓ ಯಾಕೆ ಇದನ್ನು ಕೆ ರಾಗುಟ್ಟಳ್ಳಿ ಅಂತ ಹೆಸರಿಟ್ರು ಅಂದರೆ ಇದು ಕನ್ನಡದ ರಾಗುಟ್ಟಳ್ಳಿ ಅಂತ ಇರ್ಬೋದು, ಅದಕ್ಕೆ ಕೆ ಇಟ್ಟಿದ್ದಾರೆ ಅಂತ ನಾನು ಅನ್ಕೊಂಡೆ. ನೋಡಿ, ಅದರಿಂದ ಕನ್ನಡದ ರಾಗುಟ್ಟಳ್ಳಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು, ಗಣ್ಯ ವ್ಯಕ್ತಿಗಳು, ಕನ್ನಡ ಟೀಚರ್ಗಳು ಎಲ್ಲರೂ ಕೂಡ ಇಲ್ಲಿ ಬಂದು ಭಾಗವಹಿಸಿದ್ದಾರೆ ಅಲ್ವಾ? ಈ ಒಂದು ಶಾಲೆಯ ಗುಣ. ಆಮೇಲೆ ಈ ಮುಂಚೆ ಇಲ್ಲಿ ಹೆಡ್ ಮಾಸ್ಟರ್ ಇದ್ದರು ಸುಬ್ಬಾರೆಡ್ಡಿ ಸರ್ ಅವರು ಅಂತ. ಈಗಲೂ ಕೂಡ ಅವರು ನನಗೆ ಚಿಂತಾಮಣಿಯಲ್ಲಿ ಸಿಕ್ಕಿದಾಗೆಲ್ಲ ಪೋಸ್ಟ್ ಕೇಳೋದು, ಸಾರ್ మీరు ಬಾಗುಂಡಾರ ಅಂತ ನನ್ನ ಕೇಳಲ್ಲ, ಸಾರ್ ಮರ್ತೋದ್ರ ನೀವು ಕೆ ರಾಗುಟ್ಟಳ್ಳಿ ಸ್ಕೂಲ್ನ ಅಂತಾರೆ. ಖಂಡಿತ ಮರೆಯಲ್ಲ ಜೀವನ ಪರ್ಯಂತ. ಯಾಕಂತೇಳಿದರೆ ನನಗವತ್ತು ಹಾವು ಕಚ್ಚಿಲ್ಲ, ನಂತರ ಅಮೇರಿಕಾ ಕನ್ನಡಿಗರು ನನಗೆ ಮೊಬೈಲ್ ಕೊಟ್ಟಿದ್ದಾರೆ. ಆ ಮೊಬೈಲ್ ಕೊಟ್ಟಾಗ ಸುಮಾರು 300ರಿಂದ 500 ಸುದ್ದಿಗಳನ್ನು ನಾನು ಈ ಸಣ್ಣ ಮೊಬೈಲಲ್ಲಿ ಮಾಡಿದ್ದೇನೆ. ಒಂದಕ್ಕಿಂತ ಒಂದು ಜನಪ್ರಿಯವಾಗಿವೆ. 3000 ಮಂದಿ ಸಬ್ಸ್ಕ್ರೈಬರ್ಸು ನನ್ನ ಚಾನಲ್ಗಾಗಿದೆ ಅಂತೇಳಿ ನಿಮ್ಮೊಡನೆ ನನ್ನ ಸಂತೋಷವನ್ನು ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಇದು ನನ್ನ ಇಷ್ಟೊತ್ತು ಹೇಳಿದ್ದು ನನ್ನ ವೈಯಕ್ತಿಕ ಮಾತು. ಈಗ ಕಾರ್ಯಕ್ರಮದ ಪರವಾಗಿ ವೇದಿಕೆ ಮೇಲೆ ಇರೋರು ನಮ್ಮ ಅಧ್ಯಕ್ಷ ಏನು ಬೇಜಾರು ಮಾಡಲ್ಲ ಅಂದ್ಕೊಂಡಿರ್ತಾನೆ. ಈ ನೂರುಲ್ಲಾನ್ ಕರ್ಕೊಂಡು ಹೋದರೆ ನೂರಾರು ಮಾತಾಡ್ತಾರಪ್ಪ, ನೂರಾರು ನಿಮಿಷಗಳೆಲ್ಲ ಆಗ್ತಾರ ಅಂತ ಅಂದ್ಕೊಳ್ಳಲ್ಲ. ಯಾಕಂದರೆ ಅವ್ರು ನಮ್ಗೆ ಅಣ್ಣ ಇದ್ದಂಗೆ. ಕನ್ನಡದ ಹೃದಯಗಳು ವಿಶಾಲ ವಿಶಾಲ ಹೃದಯಗಳು, ಅವ್ರೆಂದೂ ಬೇಜಾರು ಮಾಡ್ಕೊಳಲ್ಲ. ಆಮೇಲೆ ನನ್ನ ಸಕಾಲ ಕರ್ಕೊಂಬಂದರು ಕನ್ನಡದ ಲಕ್ಷ್ಮಣ, ಅತಿ ವೇಗವಾಗಿ, ಭಾಳ ಸ್ಪೀಡಾಗಿ, ಸುರಕ್ಷಿತವಾಗಿ ಸಕಾಲಕ್ಕೆ ಇಲ್ಲಿ ಕರ್ಕೊಂಬಂದರು. ಅವ್ರಿಗೂ ಈ ಸಂದರ್ಭದಲ್ಲಿ ನಾನು ಧನ್ಯವಾದ ಹೇಳಬೇಕಲ್ವ. ಇನ್ನು ಇಲ್ಲಿ ರಸಪ್ರಶ್ನೆ ಕಾರ್ಯಕ್ರಮ ಇದೆ, ಬರ್ಬೇಕು ಸರ್ ಅಂತ ಹೇಳಿದರು. ನಿನ್ನೆ ನಾನು ಕೈವಾರದ ಒಂದು ಸ್ಕೂಲಲ್ಲಿದ್ದೆ, ನನಗೆ ಬಹಳ ಖುಷಿ ಆಯಿತು. ರಸಪ್ರಶ್ನೆ ಅಂದರೆ ಏನು, ಏನು ರಸ ಅಂದರೆ ಹೇಳಿದ್ರೆ ಅದು ನನಗೆ ಗೊಂದಲ ಆಯಿತು, ಏನಿದೆ ರಸಪ್ರಶ್ನೆ, ಯಾಕೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಇಲ್ಲೇ ಅವರು ಒಂದು ನೆನ್ನೆ ಮಾಹಿತಿ ಹಾಕಿದರು ವಾಟ್ಸಪ್ಪಲ್ಲಿ, ಹಿಂಗೆ ಕೆ ರಾಗುಟ್ಟಹಳ್ಳಿಯಲ್ಲಿ ಕಾರ್ಯಕ್ರಮ ಇದೆ, ತಾವೆಲ್ಲ ಪದಾಧಿಕಾರಿಗಳು ಬಂದು ಭಾಗವಹಿಸಬೇಕು ಅಂತ. ಆಮೇಲೆ ನನಗನ್ನಿಸ್ತು, ರಸಪ್ರಶ್ನೆ ಅಂತೇಳಿದರೆ ಅಮೇರಿಕಾ ಚೀನಾದಿಂದ ಎಷ್ಟು ಕಿಲೋಮೀಟ್ರ್ ದೂರ ಆಗ್ತದೆ, ವಿಮಾನದಲ್ಲಿ ಎಷ್ಟೊತ್ತು ಪ್ರಯಾಣ ಆಗಬೇಕು, ಮೊಸಳೆ ಏನೇನು ತಿಂತದೆ, ಈ ಪ್ರಶ್ನೆಗಳು ಅದರಲ್ಲಿ ಇರಲಿಲ್ಲ. ನಿಮ್ಮ ಪಠ್ಯದಲ್ಲಿರುವಂತಹ ಪ್ರಶ್ನೆಗಳನ್ನೇ ಹುಡುಕಿ ಅದರ ಮೂಲಕ ನಿಮಗೆ ರಸಪ್ರಶ್ನೆ ಕಾರ್ಯಕ್ರಮದ ಆಯೋಜನೆ ಮಾಡಿದಾರಲ್ಲ, ನಿಜಕ್ಕೂ ಕೂಡ ಪ್ರಶಂಸನೀಯ, ಸ್ವಾಗತಾರ್ಹ ಮತ್ತು ಸಮಂಜಸ. ಈ ರಸಪ್ರಶ್ನೆ ಕಾರ್ಯಕ್ರಮಗಳು ನಿಮ್ಮ ಪಠ್ಯಪುಸ್ತಕದಲ್ಲಿರುವಂಥ ವಿಷಯಗಳನ್ನೇ ಸಂಗ್ರಹಿಸಿ ನಿಮಗೆ ರಸಪ್ರಶ್ನೆ ಕೇಳಿದರೆ ನೀವೆಲ್ಲ ಖಂಡಿತವಾಗಿ ರಸ ಋಷಿಗಳಾಗ್ತೀರಿ. ಇದು ಒಂದು ಮರೆಯಲಾರದಂಥ ಸವಿ ನೆನಪು ಏನಂತ ಇದ್ದರೆ, ನಾವು ಕಾರ್ಯಕ್ರಮಕ್ಕಾಗಿ ಆ ಪ್ರಶ್ನೆಗಳು ಕೇಳಿರ್ತೀವಲ್ಲ, ನೀವು ದೊಡ್ಡ ದೊಡ್ಡ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಕೂಡ ನಿಮಗೆ ಇದು ಸಹಾಯಕ ಆಗ್ತದೆ. ಇವತ್ತು ಏನು ಸಣ್ಣ ಪ್ರಶ್ನೆಗೆ ಉತ್ತರ ಕೊಟ್ವಿ, ನಮಗೆ ಸರ್ಟಿಫಿಕೇಟ್ ಕೊಟ್ಟರು, ಬಹುಮಾನ ಕೊಟ್ಟರು ಅನ್ನೋದು ಮುಖ್ಯಕ್ಕಿಂತ ನಿಮ್ಮ ಉತ್ತಮ ಭವಿಷ್ಯಕ್ಕೆ ದಾರಿದೀಪ ಆಗ್ತದೆ ಈ ರಸಪ್ರಶ್ನೆ ಕಾರ್ಯಕ್ರಮ. ಇದನ್ನು ಒಳ್ಳೇದಂದರೆ ಇದು ನಿಮಗೆ ಒಂಥರ ಜ್ಞಾನದ ಬುತ್ತಿ, ನಾಲೆಡ್ಜ್ ಬ್ಯಾಂಕ್ ಇದ್ದಂಗೆ. ನೀವು ಉತ್ಸಾಹದಿಂದ ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಾ. ನಿಜವಾಗ್ಲೂ ಕೂಡ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ನ ಚಿಂತಾಮಣಿ ತಾಲೂಕು ಘಟಕಕ್ಕೂ, ಪಾಲ್ಗೊಂಡಂಥ ಎಲ್ಲ ಕನ್ನಡಮ್ಮನ ಮುದ್ದು ಮಕ್ಕಳಿಗೂ, ಆಮೇಲೆ ಇಷ್ಟೆಲ್ಲ ಮಾಡಬೇಕಾದ್ರೆ ನಿಮಗೆ ಅನುವು ಮಾಡಿಕೊಟ್ಟಂಥ ಈ ಶಾಲೆಯ ಮುಖ್ಯ ಶಿಕ್ಷಕರಿಗೂ, ಶಿಲ್ಪಿಯಂತೆ ನಿಮ್ಮನ್ನು ತಯಾರು ಮಾಡಿದ್ರಲ್ಲ ಬೋಧಕ ಸಿಬ್ಬಂದಿ ಅವ್ರಿಗೂ ಕೂಡ ನನ್ನ ವೈಯಕ್ತಿಕವಾಗಿ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ಕೂಡ ನಾನು ಕೃತಜ್ಞತೆಗಳನ್ನು ಹೇಳ ಬಯಸ್ತೇನೆ. ಇಲ್ಲಿಗೆ ಬಂದಾಗ ನನಗೇನೋ ಒಂದು ಹಾಡು ಜ್ಞಾಪಕ ಬರ್ತದೆ, ಒಂದು ಲೈನ್ ಮಾತ್ರ ಹೇಳ್ತೀನಿ, ತಾವೆಲ್ಲ ಬೇಜಾರು ಮಾಡ್ಕೊಳಲ್ಲ ಅಂತ. ಯಾಕಂತ ಹೇಳಿದ್ರೆ ನನ್ನ ಭಾಷೆ ಬೇರೆ, ಮಾತೃಭಾಷೆ ನಿಮಗೂ ಗೊತ್ತಿರ್ತದೆ. ಆದರೆ ಅಭಿಮಾನ ಮಾತ್ರ, ಮಾತೃಭಾಷೆ ಬೇರೆ, ಹೃದಯದ ಭಾಷೆ ಕನ್ನಡ. ಅಭಿಮಾನದಿಂದ ಒಂದು ಮಾತು ಹೇಳ್ತೀನಿ ನಿಮ್ಗೆ, ಆಗ್ಲಾಗಲೇ ನಿಮ್ಗೆ ಹೇಳಿದ್ದೀನಿ ನಾನು. ಕನ್ನಡ ನಾಡಿನ ಜನಗಳು ನಾವು, ಕನ್ನಡಾಂಬೆಯ ಮಕ್ಕಳು ನಾವು, ಈ ಪುಣ್ಯ ಭೂಮಿಯ ಹೂಗಳು ನಾವು, ಜಗಕ್ಕೆ ಪರಿಮಳ ಬೀರುವೆವು, ಕನ್ನಡಿಗರು ನಾವು ಕನ್ನಡಿಗರು. ನನ್ನ ಜೊತೆಯಲ್ಲಿ ಧ್ವನಿಗೂಡಿಸ್ತೀರಾ? ಕನ್ನಡ ಜೋರಾಗಿ ಹೇಳ್ಬೇಕು. ಕನ್ನಡಿಗರು ನಾವು ಕನ್ನಡಿಗರು, ಕನ್ನಡಿಗರು ನಾವು ಕನ್ನಡಿಗರು, ಕನ್ನಡ ನಾಡಿನ ಜನಗಳು ನಾವು, ಕನ್ನಡಾಂಬೆಯ ಮಕ್ಕಳು ನಾವು, ಈ ಪುಣ್ಯ ಭೂಮಿಯ ಹೂಗಳು ನಾವು, ಜಗಕ್ಕೆ ಪರಿಮಳ ಬೀರುವೆವು, ಕನ್ನಡಿಗರು ನಾವು ಕನ್ನಡಿಗರು. ಇಷ್ಟಕ್ಕೆ ನಿಲ್ಲಿಸ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇಲ್ಲಿ ಒಂದು ಹಳ್ಳಿ ಹಕ್ಕಿ ಕುಂತಿದೆ ನನ್ನ ಪಕ್ಕದಲ್ಲಿ. ಕೋಗಿಲೆಗಿಂತ ಸುಮಧುರವಾಗಿ ಗಟ್ಟಿಯಾದ ಧ್ವನದಲ್ಲಿ ಹಾಡ್ತದೆ. ಆ ಕೋಗಿಲೆ ಹಾಡ್ತಾ ಇದ್ರೆ ಆ ಖುಷಿಗೆ ಮರದಲ್ಲಿರುವಂಥ ಇತರೆ ಪ್ರಾಣಿ ಪಕ್ಷಿಗಳು ಕೂಡ ನಲಿದಾಡ್ತವೆ, ಅದರಲ್ಲಿರೋ ಹಣ್ಣು ಕಾಯಿಗಳು ಕೂಡ ಆ ಖುಷಿಗೆ ಉದುರಿ ಬೀಳ್ತವೆ ಅಂತ ಕೋಗಿಲೆ ನಾವು ಈ ಕಾರ್ಯಕ್ರಮದ ವೇದಿಕೆಯಲ್ಲಿದ್ದಾರೆ ಹಳ್ಳಿ ಹಕ್ಕಿ ಅಂತ. ಹಕ್ಕಿ ಬಂದಾಗ ಹೇಳ್ತೀನಿ, ಈಗಲೇ ಹೇಳಿದರೆ ಕುತೂಹಲ ಇರಲ್ಲ. ಅವರಿಗೆ ಅವಕಾಶ ಮಾಡಿಕೊಡ್ತಾ ನಿಮ್ಮೆಲ್ಲರ ಪರವಾಗಿ ಆ ಕೋಗಿಲೆಗೆ ಧನ್ಯವಾದಗಳನ್ನು ಹೇಳ್ತೇನೆ. ಮಾತನಾಡಲು ಅವಕಾಶ ಕೊಟ್ಟಂಥ ವೇದಿಕೆಗೂ, ಆಮೇಲೆ ಹೆಚ್ಚಿನ ಸಮಯ ಮಾತನಾಡಲು ಅವಕಾಶ ಕೊಟ್ಟ ನಿಮ್ಮಲ್ಲಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.